Ready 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 ಎಲ್ಗೂ ready.
ಅಣ್ಣ ಫ್ರೀ ಇದ್ದೀರಾ ಅಣ್ಣ?
ಹಾ ಹೇಳೋಣ.
ಫ್ರೀ ಇದ್ದೀರಾ? ಹಾ ಬನ್ನಿ ಅಣ್ಣ, ಲೂಡೋ ಆಡೋಣ.
ನಾನು ಬರಲ್ಲ,
ಅಣ್ಣ ಬನ್ನಿ ಅಣ್ಣ, 50 ರೂಪಾಯಿ ಕಟ್ಟಿ ಬೇಗ.
ನನ್ಗೆ ಅದು ಅಭ್ಯಾಸನೇ ಇಲ್ಲ,
ನಾನು 50 ರೂಪಾಯಿ ಕಟ್ಬಿಟ್ಟಿದ್ದೀನಿ ನಾನು.
ಇವನು ನಿನ್ನೆ ನೈಟ್ ಏನ್ ಮಾಡೋನೆ ಅಣ್ಣ?
ನನ್ಗೆ ಅಭ್ಯಾಸನೇ ಇಲ್ಲ. ನಾನು ಇಲ್ಲ ಬೇಡ, ನಾನು ಅವಶ್ಯಕತೆ ನನ್ಗೆ ಬೇಡ, ಅದ್ರ ಅವಶ್ಯಕತೆ ಇಲ್ಲ,
ಅಭ್ಯಾಸನ ಮಾಡಿಸ್ತೀರಿ ನೀವು, ಆಟ ಓಡಿಸೋ ಅವಶ್ಯಕತೆನೇ ಇಲ್ಲ.
ಏ ಆಡಿ ಅಣ್ಣ,
ಆಟ ಓಡಿಸೋ ಅವಶ್ಯಕತೆನೇ ಬೇಡ.
ಅದ್ರ ಅವಶ್ಯಕತೆನೇ ಬೇಡ ನನ್ಗೆ, ಅದ್ರ ಅವಶ್ಯಕತೆನೇ ಇಲ್ಲ.
ಇದು ಆಡ್ತಾ ಆಡ್ತಾ ನೋಡಿ, ಇಲ್ಲಿ ನೋಡಿ ನೋಡಿ, ಆ ನೋಡಿ, ಆ ಹೇಗೆ ಆರು.
ಅಣ್ಣ ಯಾಕಿದ
ಅಣ್ಣ ನೀವು ಹಾಕಿ
ಹೋಗೋಣ ಸುಮ್ಮನೆ, ಯಾಕೆ ನನ್ನ ಅವಶ್ಯಕತೆ ಇಲ್ಲ ಅಂತ ಹೇಳಿಲ್ವ
ಅಣ್ಣ.
ಯಾಕಣ್ಣ 50 ರೂಪಾಯಿ ಗೆಲ್ಬೋದಲ್ಲ?
ಏನಣ್ಣ ನೀವು ಲೂಡೋ ಆಡಕ್ಕೇನು
ಅಣ್ಣ? ಬೇಡಣ್ಣ ನನಗೆ,
ಅಣ್ಣ?
50 ರೂಪಾಯಿ ಅಣ್ಣ,
ನನ್ಗೆ 50 ರೂಪಾಯಿ ಬೇಡ ಕಣ, ನಾವು 1 ರೂಪಾಯಿನೂ ಆಡಲ್ಲ.
ಸರಿ ಆಯ್ತು ನೋಡಿ, ಆರು ಹಾಕ್ಬಿಡಿ. ಇನ್ನೊಂದ್ಸರಿ ಯಾರು ಇಲ್ಲ ನೋಡಿ ಅಣ್ಣ.
ಹೋಗೋಣ ಸುಮ್ಮನೆ, ನೀನ್ ಯಾರೋ ಫೋನಲ್ಲ ಅವ್ನು ಇಲ್ಲಿ, ಇಲ್ಲಿ ಫೋನಲ್ಲಿ ಅವರ ಹೋಗಿ ಸುಮ್ಮನೆ ಬೇರೆ.
ಸುಮ್ನೆ ಸಿಂಪಲ್ ಆಗಿ ಸೋಲ್ಸ್ಬಿಡ್ತೀನಿ ನಿಮ್ನ ಅಣ್ಣ. ಕಳ್ಸಿ ಅಣ್ಣ, ಕಾಸು ಕಳ್ಸಿ ಅಣ್ಣ.
ಅಣ್ಣ ಯಾಕಣ್ಣ ತಲೆಗಿಲ್ ಕೆಡೋಗಿದ್ದಣ್ಣ ನಿನ್ಗೆ?
ಗೇಮ್
100 ರೂಪಾಯಿ ಅಣ್ಣ ಆಡ್ತೀನಿ.
ಅಲ್ಲ ನಿನ್ಗೆ ನಾನು ಹೇಳ್ತಾ ಅರ್ಥ ಇದ್ದಲ್ವಣ್ಣ ನಿಂಗೆ?
ಆಡೋಣ ಅಣ್ಣ. ಅಣ್ಣ ಗೇಮ್ ಆಡಕ್ಕೇನು ಇಲ್ಲ ಅಣ್ಣ, ಇದು ಆಟ ಓಡಿಸೋ
ಅಲ್ಲ ನಿನ್ ತಲೆಗಿಲ್ ಕೆಡೋಗಿದ್ದ, ನನ್ಗೆ ಅವಶ್ಯಕತೆ ಇಲ್ಲ ಅಂದ್ಮೇಲೆ ನೀನ್ ಬೇರೆ ಏನು ಮಾತಾಡ್ತೀಯ?
ಮಾಡ್ಬೋದಣ್ಣ.
ನನ್ಗೆ ಬೇಕಾಗಿಲ್ಲ ನನ್ನ ಆಟೋ, ನನ್ನ ಕೆಲಸ ನಂದು.
ಅವಶ್ಯಕತೆನೇ ಇಲ್ಲ ಅಣ್ಣ. ಲೂಡೋ ಆದ್ರೆ ನಾನು ಮುಂಚೆ ಆಟ ಓಡಿಸ್ತಿದ್ದೆ
ಒಲಿಂಪಿಕ್ಸ್ ಅಲ್ಲಿ ಬರುತ್ತೆ ನೆಕ್ಸ್ಟ್ ಗೇಮು
ಯಾಕೆ ನೀನ್ ಬಲವಂತ ಮಾಡೋದು ಏನಾದ್ರು ಕೇಳಿ ಕದ್ದಿದ್ದ ನಾನು ಹಿಂಗ್ ಮಾತಾಡ್ತಿದ್ಯಾ? ನನ್ ಬ್ಯಾಡ ಅಂದ್ಮೇಲೆ ಏನ್ ಮಾತಾಡ್ತೀಯ?
ಅಣ್ಣ.
ಅಣ್ಣ.
ಬಲವಂತ ಬ್ಯಾಡ ಅಂದ್ಮೇಲೆ ಏನ್ ಬಲವಂತ ಮಾಡ್ತಿದ್ಯಾ?
ಕಾಸು ಸಿಗೋದಲ್ಲ ಅಣ್ಣ, ಇವಾಗ ದುಡಿಯೋದು ಕಾಸಿಗೆ ತಾನೆ
ಬೇಡ ಹೋಗು, ನನ್ ಬ್ಯಾಡ
ಅಣ್ಣ ಅಣ್ಣ ನಿಮ್ದು ಇವಾಗ ನಿಮ್ದು ನೀವ್ ಹಾಕ್ಬೇಕು ಅಣ್ಣ.
ಏ ಹೋಗಪ್ಪ, ಯಾಕೆ ಹೋಗುರು?
ಅಣ್ಣ ಆಡಿ ಅಣ್ಣ.
ಅಣ್ಣ.
ಅಣ್ಣ ಅಣ್ಣ ನೀವು ಆಟ ಓಡಿಸೋ ಅವಶ್ಯಕತೆನೇ ಇಲ್ಲ ಅಣ್ಣ.
ನನ್ನ ಅವಶ್ಯಕತೆ ಇಲ್ಲ ಅಂದ್ಮೇಲೆ ಏನಕ್ಕೆ ಮಾತಾಡ್ತಿದ್ದೀನಿ ನೀನು? ನನ್ ಬೇಕಾಗಿಲ್ಲ, ನನ್ ಬ್ಯಾಡ, ಅದ್ರ ಅವಶ್ಯಕತೆ ನನ್ಗಿಲ್ಲ, ನಾನು ಆಟೋನ ಓಡಿಸ್ತೀನಿ.
ನೀವ್ ಇದೇ ಆಡ್ಕೊಂಡ್ರೆ ದುಡ್ಡು ಮಾಡ್ಬೋದು ಅಣ್ಣ. ಪರವಾಗಿಲ್ಲ. ನೋಡಿ ಆರು ಆರು ಬಿದ್ದಿದೆ ಅಣ್ಣ,
ಬೇಡ ಹೋಗೋಣ.
ಅಣ್ಣ ನಾನು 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 ನಾನು
ಆರು ಬಿದ್ದಿದೆ.
ತಲಗಿಲ್ ಕೆಟ್ಟೋಗಿದ್ದ ಗುರು ನಿನ್ಗೆ, ತಲಗಿಲ್ ಕೆಟ್ಟೋಗಿದ್ದ ನಿನ್ಗೆ, ತಲಗಿಲ್ ಕೆಟ್ಟೋಗಿದ್ದ ನಿನ್ಗೆ, ಇಲ್ಲ ಮೈಂಡ್ ಚೆನ್ನಾಗಿದ್ದ?
ಏ ನಿಂದಲ್ಲ ಅಣ್ಣಂದು ಅಣ್ಣ, ಆಡಿ ನೋಡಿ. 1 2 3. ಇಲ್ಲ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ.
ಅಣ್ಣ ಕೋಪ ಮಾಡ್ಕೋಬಿಡಿ ಅಣ್ಣ.
ಒಂದ್ಸರಿ ಹೇಳಿದ್ಮೇಲೆ ಅರ್ಥ ಮಾಡ್ಕೊಂಡು ಇನ್ನೊಬ್ರು ತೊಂದರೆ ಕೊಡುವಂತ ಅವಶ್ಯಕತೆ ನಿನ್ಗಿಲ್ಲ.
ಏ ಮಾಡ್ಕೋಬಿಡಿ ಅಣ್ಣ.
ಎಂತ ತೊಂದ್ರೆ?
ಅಣ್ಣ ಲೂಡೋ ಆಡೋದ್ರಲ್ಲಿ
ತೊಂದ್ರೆ ಅಲ್ಲ ಅಣ್ಣ ಗೇಮ್
ನಾನ್ ಬಂದು ನಾನು ಆಟ ಆಡ್ತೀನಿ ಅಂತ ಕರ್ಕಾಡು.
ಅಣ್ಣ, ತೊಂದ್ರೆ ಅಲ್ಲ ಗೇಮು
ಅಣ್ಣ, ಲೂಡೋ ಆಡೋದ್ರಲ್ಲಿ ಏನಿದೆ ಅಣ್ಣ?
ಯಾಕಣ ನನ್ನ ಬತ್ತಿ ನೀನ್ ಆಟ ಆಡು ಕರ್ದಿದ್ದಣ್ಣ ನಾನು?
ಲೂಡೋ ಇಲ್ಲ, ನಾವು ನಮ್ ಪ್ರೀತಿಯಿಂದ ಬಂದಿರೋದು ನಿಮ್ಮ ಹತ್ರ.
ಬ್ಯಾಡಣ್ಣ, ನನ್ಗೆ ಬೇಕಾಗಿಲ್ಲ, ಅವಶ್ಯಕತೆ ನಿನ್ಗಿಲ್ಲ ಅಣ್ಣ.
ನನ್ ಪ್ರೀತಿಯಿಂದ ಬಂದು ನಿಮ್ಗೆ ಅಣ್ಣ ಲೂಡೋ ಆಡಿ ನೋಡಿ. ಇವಾಗ ಆಡಿ ಒಂದ್ ಆರು ಹೊಡೀರಿ ಅಣ್ಣ ಪ್ಲೀಸ್ ಅಣ್ಣ.
ನಾ ಫೋನಲ್ಲಿ ಇದ್ದೀನಿ, ಮಾತಾಡ್ಬೇಡ ದಯವಿಟ್ಟು. ನಾನು ಆಡಲ್ಲ ಕಣ.
ಅಣ್ಣ ನನಗೆ ಬೇಜಾರಾಗ್ತದೆ ಅಣ್ಣ, ಆಡಿ ಅಣ್ಣ.
ಅಣ್ಣ.
ತಿಕ್ಕಿಕ್ಲ ನಿನ್ಗೆ ಅಲ್ಲ,
ನಾನು 50 ರೂಪಾಯಿ ಹಾಕ್ತೀನಿ ಅಣ್ಣ.
ಮೊನ್ನೆನೆ 6 ತಿಂಗಳಾಯ್ತು ನಿಮಾನ್ಸಿಂದ ಬಂದು.
ತಿಕ್ಕಿಕ್ಲ ನಿನ್ಗೆ ಅಣ್ಣ. ಮತ್ ಇದ್ಯಾಕೆ ಹಂಗ್ ಆಡ್ತಿದೀಯ? ನಾನ್ ನೋಡಿ, ನನ್ ಪಾಪ, ನನ್ ಪಾಡ ನಾನ್ ಕೂತಿದ್ದೀನಿ, ನನ್ ಕತೆ ನಿನ್ ಕತೆ, ನಿನ್ ಕೆಲ್ಸ ನೀನ್ ನೋಡು.
ಮತ್ತೆ
ಅಣ್ಣ
ನೋಡಿ 6 ಬಿದ್ಬಿಡಿದೆ, ಯಾವತ್ತು 6 ಬೀಳಲ್ಲ ನನಗೆ ಅಣ್ಣ. ಒಂದ್ಸರಿ ಅಣ್ಣ, ಒಂದ್ಸರಿ ಹೊತ್ಬಿಡಿ.
6 ಅಣ್ಣ 50 ರೂಪಾಯಿ ಸೋತ್ಬಿಟ್ಟಿದ್ದೀನಿ ಅಣ್ಣ. ಅಣ್ಣ ನಾವು
ಏಯ್ ನಾನ್ ಸೋತಿರೋ ತೆಗೆದ್ಬಿಟ್ಟಂದ್ರೆ ಅಣ್ಣ ಪ್ಲೀಸ್ ಅಣ್ಣ.
ಈ ನೀವ್ ಏನ್ ಗುರು, ಏನಂತ ನಿನ್ ತಲೆ ಒಳಗ್ ಬುದ್ಧಿದ್ದು ಏನಿತ್ತು ನಿನ್ಗೆ?
ಅಣ್ಣ ಇಲ್ಲ ಅಣ್ಣ, ಗೊಬ್ಬರ ಆಯ್ತು ಮೊನ್ನೆಲ್ಲ ತೆಗ್ದ್ಬಿಟ್ಟು, ಗೊಬ್ಬರ ಆಯ್ತು ಮೊನ್ನೆಲ್ಲ ತೆಗ್ದ್ಬಿಟ್ಟು.
ಮತ್ತೆ ಯಾಕೆ ಈ ತರ, ಮತ್ತೆ ಯಾಕೆ ಈ ತರ ಮಾತಾಡ್ತಿದ್ಯಾ
ನೋಡಿ 6 ನನ್ಗೆ ಬೀಳೋದೇ ಇಲ್ಲ ನನ್ನ ಅದೃಷ್ಟಕ್ಕೆ
ಓ ನೀನ್ 6 ಕಟ್ಕ 3 ಕಟ್ಕ ನನ್ಗೇನಯ್ಯ?
ನೀವು ಹಾಕ್ಬಿಡಿ ಒಂದು
ಅಣ್ಣ. 6 3 ಎಷ್ಟು?
ಓ ನಿನ್ ಕಟ್ಕ ನನ್ಗೇನು? ನೀನ್ ಯಾರು?
19.
6 3 18 ಅಣ್ಣ ಪ್ಲೀಸ್ ಅಣ್ಣ. 6 3 18 ಅಣ್ಣ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ. ಅಣ್ಣ 6 ನನಗೆ ಬೀಳೋದಿಲ್ಲ, ಇವತ್ತು 6 ಬಿದ್ದಿದೆ ಇಲ್ಲಿ ನೋಡಿ. ನೀವು ಒಂದೇ ಒಂದ್ಸರಿ ಆಡ್ಬಿಡಿ ಅಣ್ಣ, ನಾನು ಈ ಮ್ಯಾಚ್ ಪಕ್ಕಾ ಗೆಲ್ತೀನಿ
ನನ್ಗೆ ಯಾಕೆ ಗುರು ತೊಂದ್ರೆ ಕೊಡ್ತೀಯ ನೀನು?
ಅಣ್ಣ ನಾನು
ನೀನ್ ನನ್ಗೇನ್ ನನ್ಗೇನು ತೊಂದ್ರೆ ಕೊಡ್ತೀನಿ ನೀನು?
ಆಯ್ತು
ನನಗೇನು ದುಡ್ಡು ಕೊಡ್ತೀನಿ ನೀನು?
ಆಯ್ತಾಯ್ತು ಆಯ್ತು ಆಯ್ತಾಯ್ತು
ನಾನು ಕತ್ತಿದ್ದ ನೀನು ಒಂದ್ಸರಿ ಹೇಳಿದ್ಮೇಲೆ ಅರ್ಥ ಮಾಡ್ಕೋಬೇಕು. ನನ್ ಪಬ್ಲಿಕ್ ಎಲ್ಲಿ ತೊಂದ್ರೆ ಕೊಡ್ತೀನಿ ನೀನು?
ಆಯ್ತು ಆಯ್ತು ಅಣ್ಣ, ಸಮಾಧಾನ ಆಯ್ತಣ್ಣ.
ಆಯ್ತು ಅಣ್ಣ, ಆಯ್ತು. ಇಲ್ಲಿ ಕೇಳಿ ಅಣ್ಣ, ನಮ್ಮಣ್ಣ
ಒಂದ್ಸರಿ ಸಮಾಧಾನ ಹೇಳಿದ್ಮೇಲೆ ಹೊಟ್ಟಬೇಕು ನೀನು. ಎಂತ ಬಂತು
ಅಣ್ಣ ಆಯ್ತು, ನಮ್ಮಣ್ಣ ಇಲ್ಲಿ ನಾವು ತಮಾಷೆ ಮಾಡಿದ್ದಾರೆ
ಸಾರಿ ಸಾರಿ ಸಾರಿ, ತಮಾಷೆ ಮಾಡಿ
ತಮಾಷೆ? ನೀನ್ ಕತ್ತಿದ ನೀನ್ ಯಾರು? ಏನಂತ ತಮಾಷೆ ಮಾಡಿಕ ನೀನ್ ಅಂತ ತಮಾಷೆ ಮಾಡಿ ನೀ ಯಾವನು?
ಅಣ್ಣ. ನಮ್ದು ಯೂಟ್ಯೂಬ್ ಅಣ್ಣ, ನಮ್ಮಣ್ಣ ಇಲ್ಲಿ ಕೇಳಿ ಅಣ್ಣ, ನಮ್ಮ
ಅಣ್ಣ, ಸಾರಿ ಅಣ್ಣ, ಸಾರಿ ಅಣ್ಣ, ನಿಮಿಷ ಇರಿ
ನಾನು ತಮಾಷೆ ಮಾಡಿ ನೀ ಯಾವನೇ?
ಸಾರಿ ಅಣ್ಣ,
ನೀನ್ ಕತ್ತಿದ್ದ ನನ್ನ ಏಜ್ ನೀನ್ ನಿನ್ನೆ ಏಜ್ ನನ್ನ ಏನಕ್ಕೆ ಬಂದಿದ್ಯಾ ನೀನು?
ಅಣ್ಣ ಇದು ಯೂಟ್ಯೂಬ್
ನೀನ್ ಏನ್ ತರ ಕತ್ತಿದ್ದ ನೀನು? ಹೋಗ.
ಅಣ್ಣ, ಸಾರಿ ಅಣ್ಣ, ಸಾರಿ ಸಾರಿ ಅಣ್ಣ, ಸಾರಿ.
ಸಾರಿ ಅಣ್ಣ, ಯೂಟ್ಯೂಬ್
ಒಂದ್ಸರಿ ಹೇಳಿದ್ಮೇಲೆ ಅರ್ಥ ಮಾಡ್ಕೋಬೇಕು. ಇನ್ನೊಬ್ಬ ಪಬ್ಲಿಕ್ ಎಲ್ಲಿ ತೊಂದ್ರೆ ಕೊಡ್ತೀನಿ ನೀನು?
ಆಯ್ತಣ್ಣ, ಆಯ್ತಣ್ಣ, ಸಾರಿ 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 ಅಣ್ಣ, ಸಾರಿ ಸಾರಿ ಸಾರಿ, ಕ್ಷಮಿಸಿ ಅಣ್ಣ.
ಹೌದು ಸಾರಿ ಅಣ್ಣ, ನಮ್ದು ಯೂಟ್ಯೂಬ್ ಚಾನಲ್ ಇರೋದು.
ಚಾನಲ್ ಇದೆ ನಮ್ದು, ನಾವು ಪ್ಲಾನ್ ಮಾಡಿದ್ದು, ಕ್ಷಮಿಸಿ.
ಸಂಶಯ ಫಸ್ಟ್ ಹೇಳ್ಬೇಕು ನೀವು ಆ ತರ ಇದ್ದು ನೀನು
ಪ್ಲಾನ್ ಮಾಡಿದ್ದು ಹೇಳಿದ್ರೆ
ಇಲ್ಲ ಅಣ್ಣ, ಆತರ ಹೇಳಿದ್ರೆ ನೀವು ನಮ್ಮ ಮೇಲೆ ಇಷ್ಟು ಕೋಪ ಮಾಡ್ಕೊಳ್ಳಲ್ಲ
ಕೋಪ ಮಾಡಿದ್ರೆ ನನ್ನ ಅವತ್ತು ನನ್ನ ಡ್ಯೂಟಿ ನಂದು ನಿಮ್ ಅರ್ಥ ಆಯ್ತಾ?
ಆಯ್ತಣ್ಣ, ಆಯ್ತಣ್ಣ, ಏನೋ ಮಾಡಿದ್ವಿ, ಸಾರಿ ಅಣ್ಣ, ಸಾರಿ ಬಿಡಿ, ಕ್ಷಮಿಸಿ ಕ್ಷಮಿಸಿ, ಸಾರಿ ಅಣ್ಣ.
ಅಣ್ಣ. ಯಾವ್ರು?
ಮಂಡ್ಯ
ಓ ಅದಕ್ಕೆ ನಿಮ್ಗೆ ಇಷ್ಟೊಂದು
ಒಂದ್ಸರಿ ಹೆಂಗ್ ಗೊತ್ತಾ, ಬೆಳಗ್ಗೆಯಿಂದ ಬಾರಿಗೆ ಒಂದ್ ಬಾರಿಗೆ ಹೊಡೆದಿಲ್ಲ, ಬೇಜಾರಲ್ಲಿ ಕೂತಿದ್ದೀನಿ.
ಅಣ್ಣ. ಸಾಯಂಕಾಲ ಅಷ್ಟ್ರಲ್ಲಿ ನಿಮ್ಗೆ ಪಕ್ಕ ಆಗಿ ಆದ್ರೆ ನನ್
ಒಂದ್ ಬಾರಿಗೆ ಹೊಡೆದಿಲ್ಲ, ಒಂದ್ ನೋಡ ಆನ್ಲೈನ್ ಮಾಡ್ಕೊಂಡು ಕೂತು ಒಂದ್ ಬಾರಿಗೆ ಹೊಡೆದಿಲ್ಲ, ಬೇಜಾರು. ಅದ್ರೊಳಗೆ ನೀವು ಬಂದು ಬೇಜಾರು ಮಾಡ್ತೀರಲ್ಲ ನೀವು.
ಆಯ್ತು, ನಾನೊಂದ್ ಮಾತು ಹೇಳ ನಿಮ್ಗೆ.
ಹೇಳಿ.
ಈಗ ನಮ್ ಕಡೆಯಿಂದ ನಿಮ್ಗೆ 200 ರೂಪಾಯಿ ಕೊಡ್ತೀರಿ, ಇಟ್ಕೋಬೇಕು ನೀವು.
ಬೇಡಪ್ಪ ನೀನ್
ಇಲ್ಲ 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 ಪ್ಲೀಸ್, ಇಲ್ಲಿ
ಇಲ್ಲ ಅಣ್ಣ, ಬೋನಿ ಅಂತ ಅನ್ಕೊಳ್ಳಿ, ನಾವು ಬೇಜಾರು
ಬೇಡ ಬೇಡ
ಇಲ್ಲಿ ಕೇಳಿ,
ಮಾಡಿದ್ದಕ್ಕೆ.
ಬೇಡ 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 ಬೇಡ.
ಇಲ್ಲಿ ಕೇಳಿ.
2 ಕಿಲೋಮೀಟರ್ ಫ್ರೀ ಡ್ರಾಪ್ ಹಾಕ್ಬೇಕಾ?
ನನ್ಗಲ್ಲ, ಯಾರಾದ್ರು ಬಡವ್ರಿಗೆ, ಯಾವ್ದಾದ್ರು ಬಡವ್ರಿಗೆ.
ಇಲ್ಲ ಹಂಗಲ್ಲ ಅಣ್ಣ, ನಾವು ಬೋನಿ ಮಾಡ್ತೀವಿ ಇವತ್ತು ನಿಮ್ಗೆ.
ಇವಾಗ ನಿಮ್ಗೆ ನಾವು ಬೋಣಿ ಮಾಡ್ತೀವಿ, ಸಾಯಂಕಾಲ ಅಷ್ಟ್ರಲ್ಲಿ ಆಗುತ್ತೆ.
ನಾಳೆ ದಿವಸ ನಿಮ್ ದುಡಿದ್ರೆ ನೀವು ಯಾರಿಗಾರು ಒಬ್ರಿಗೆ ಬಿಟ್ಬಿಡಿ.
ಹೇಳಿ, ಇಲ್ಲಿ ನಿಮ್ ಸ್ಕ್ಯಾನರ್ ಹೇಳಿ ಅಣ್ಣ. ಇಲ್ಲಿ ನೋಡಿ ಅಣ್ಣ, ನನ್ ಮಾತು ಅಣ್ಣ, ಮಂಡ್ಯಣ ಇಲ್ಲಿ ನೋಡಿ ಒಂದ್ ಮಸ್ಟ್.
ಬೇಡ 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 ಪ್ಲೀಸ್, ಬೇಡ ಬೇಡ ಪ್ಲೀಸ್ ಬೇಡ.
ನಾನು ಹೇಳೋದ್ ಕೇಳಿ, ನಿಮ್ಗೆ ಬೋಣಿ ಆಗುತ್ತೆ, ನಾನ್ ಮಾಡ್ತೀನಿ. ಇವಾಗ ನೀವೇನ್ ಮಾಡಿ ಗೊತ್ತಾ, 2 ಕಿಲೋಮೀಟರ್ ಯಾರಿಗಾದ್ರೂ ವಯಸ್ಸಾಗಿರ್ತಾರಲ್ಲ,
ನಿಮ್ ಟೈಮ್ ವೇಸ್ಟ್ ಮಾಡಿದ್ರೆ
ಅಣ್ಣ ಈಗ ಬರೀ ಯಾರಾದ್ರೂ ಅಲ್ಲಿ ಗಂಟೆ ಬಿಟ್ಕೊಂಡು ಬಿಟ್ಕೊಡ್ತೀನಿ ನಾನು. ನಮ್ದು ಆ ಥರ ಇಲ್ಲ.
ಇಲ್ಲ ಇಲ್ಲ ಬೇಡ, ಈಗ ಬೇಡ, ಈಗ ಬೇಡ.
ಆ ಥರ ಡ್ರಾಪ್ ನಾವ್ ಎಷ್ಟು ಸರಿ ಹಾಕಿದೀವೋ ನನ್ಗೆ ಗೊತ್ತಿರಲ್ಲ.
ನಿಮ್ಗೆ ಸಿಗುತ್ತೆ, ಯಾವ್ದಾದ್ರು ಒಬ್ರು ವಯಸ್ಸಾಗಿರೋರು ಸಿಗ್ತಾರೆ, ಅವ್ರನ್ನ ಕರ್ಕೊಂಡೋಗಿ ಬಿಟ್ಬಿಡಿ. ಕೊಡಿ ಸ್ಕ್ಯಾನರ್.
ಏ ಬೇಡ ಗುರು, ಸುಮ್ಮನೆ ಹೋಗ್.
ಏ ಇಲ್ಲ ಅಣ್ಣ, ಇಲ್ಲ ಇಲ್ಲ ಇಲ್ಲ, ಹಾಗ್ ಮಾಡ್ಬೇಡಿ,
ಇರ್ಲಿ ಅಣ್ಣ,
ಏ ಬೇಡ ಬೇಡ
ಪಕ್ಕ ಹಾಗೆ ಆಗುತ್ತೆ. ನೀವು ಯಾವ್ದಾದ್ರು ಬಡವ್ರಿಗೆ ಇದ್ ಮಾಡ್ಬಿಡಿ
ಏನಾಗ್ತಿದ್ರೆ
ಸಾರಿ ಸಾರಿ ಇರ್ಲಿ ಅಣ್ಣ, ಪರವಾಗಿಲ್ಲ, ನಮ್ಮ ಪ್ರೀತಿ ಅಷ್ಟೇ.
ಅಣ್ಣ. ಏನಣ್ಣ, ನಮ್ಮ ಆಟೋದವ್ರು ಅಂದ್ರೆ ನಮ್ಗೆ ಇದು ನೋಡಿ, ನಮ್ಮ ಕರ್ನಾಟಕನ ಕನ್ನಡ ಉಳಿಸ್ತಾರ ನಮ್ಮ ಆಟೋದವ್ರು.
ನನ್ಗೆ ಹಾಕ್ಬೇಡ ಹೋಗೋಣ ದುಡ್ಡು.
ನಮ್ಗೆ ಆಟೋದವ್ರ ಮೇಲೆ ಎಷ್ಟು ಅಭಿಮಾನ ಇದೆ ಗೊತ್ತಾ? ಇಲ್ಲಿ ನೋಡಿ,
ಅಣ್ಣ ಹಾಕಿದ್ದೀನಿ ನೋಡಿ, ಅಲ್ಲಿ ಕ್ಯಾಮ್ರಾ ಇದೆ, ಒಂದು ಹಾಯ್ ಮಾಡಿ, ಒಂದು ಹಾಯ್ ಮಾಡಿ ಅಣ್ಣ, ಒಂದು ಹಾಯ್ ಮಾಡಿ.
ಒಂದ್ ಹಾಯ್ ಮಾಡಿ ಅಣ್ಣ. ಇಲ್ಲಿ ನೋಡಿ, ನೋಡಿ ಅಣ್ಣ, ನೀವು ಹೆಲ್ಪ್ ಮಾಡಿದೀರಾ ಯಾರಿಗಾದ್ರೂ ಒಬ್ರಿಗೆ, ವಯಸ್ಸಾಗಿರೋರು 2 ಕಿಲೋಮೀಟರ್ 3 ಕಿಲೋಮೀಟರ್ ಬಿಟ್ಬಿಡಿ.
ಆ ಥರ ಬೇಜಾರು ಒಂದು ಕ್ರಿಕೆಟ್ ಸೆಂಟರ್ ಸಿಗ್ನಲ್ ನಿಂತಿದ್ದೆ.
ಹಾ ಹಾ ಹೌದು,
ಸಂತ್ ಫ್ರಾನ್ಸಿಸ್ ಕಾಲೇಜ್ ಇದೆಯಲ್ಲ ಶಾಂತಿನಗರ, ಅಲ್ಲಿ ಡಬಲ್ ರೋಡ್ ಎಂಡ್ ಅಲ್ಲಿ ಬಂದು ಒಂದು ಹುಡುಗಿ ಹೇಳ್ತಾ ಕೂತಿದ್ದೆ, ಯಾಕೆ ಮಾಡ್ತಾ ಇದೀಯ ಅಂದೆ.
ಹಾ
ಅಂಕಲ್ ದುಡ್ಡಿಲ್ಲ, ಟೈಮ್ ಆಗ್ಬಿಟ್ಟಿದೆ, ಎಕ್ಸಾಮ್ ಇದೆ ಅಂತ ತಗೊಂಡ್ಬಿಟ್ಬಿಟ್ಟು. ಅವೆಲ್ಲ ನಾವು
ಹೌದು ಅಣ್ಣ, ದಯವಿಟ್ಟು ಕ್ಷಮಿಸ್ಬಿಡಿ ಅಣ್ಣ. ಒಳ್ಳೆ ಕೆಲಸ ತುಂಬಾ ಮಾಡಿದ್ದಾರೆ, ನಾವು ತುಂಬಾ ಹರ್ಟ್ ಮಾಡಿದಿರಿ ಅಣ್ಣನ್ಗೆ.
ಫ್ರೀ ಕಾಸು ಫ್ರೀ ಕೊಟ್ಟಿಲ್ಲ, ನೀವೆಲ್ಲಾದ್ರೂ
ನೀವು ಫ್ರೀ ಅನ್ಬೇಡಿ, ನೀವ್ ಯಾರಿಗಾದ್ರೂ ಹೆಲ್ಪ್ ಮಾಡಿದ್ರಲ್ಲ ಅದೇ ನಿಮ್ಗೆ.
ಅಷ್ಟೊಂದು ಒಂದ್ ಮಾತು ಹೇಳ್ತೀನಿ, ನೀವು ಗುರು ಫಸ್ಟ್ ಹೇಳ್ಬಾರ್ದು ನೀವು ಗುರು, ಈ ತರ ಎಲ್ಲ ಇದ್ ಮಾಡಿ ನಾವು ಗೇಮ್ ದುಡ್ಡಿ
ಇಲ್ಲ ಇಲ್ಲ, ಯಾವ ಅಣ್ಣ ಮಂಡ್ಯದಲ್ಲಿ ಎಲ್ಲಿ ಅಣ್ಣ ನೀವು?
ಸೇಮ್ ದುಡ್ಡು
ತನ್ನೂರ್ ಕೆರೆ, ತನ್ನೂರ್ ಕೆರೆ ಅಲ್ಲೆಲ್ಲ ಹೋಗಿದೀನಿ, ಮಸ್ತ್ ಆಗಿದೆ ಮಂಡ್ಯ. ಮಂಡ್ಯ ಅಂದ್ರೇನೆ ಪ್ರಾಣ ನಮ್ಗೆ. ಮಂಡ್ಯದವ್ರು ಯಾರಾದ್ರೂ ನೋಡ್ತಾ ಇದ್ರೆ ಅಣ್ಣ ಎಷ್ಟು ಹೃದಯವಂತರು, ತುಂಬಾ ಹೆಲ್ಪ್ ಮಾಡಿದಾರಂತೆ ನೋಡಿ. ನೀವು ಇದೇ ರೀತಿ ಎಲ್ಲರಿಗೂ ಹೆಲ್ಪ್ ಮಾಡಿ.
ನಾವು ಬೇಜಾರ್ ಮಾಡಿದ್ವಿ
ಸಾರಿ ಅಣ್ಣ.
ನೀವು ಸುಮ್ಮನೆ ಸೈಲೆಂಟ್.
ಅಣ್ಣನ್ಗೆ.
ಮಂಡ್ಯದ ಗಂಡು
ಸಾರಿ ಅಣ್ಣ.
ಸಾರಿ ಅಣ್ಣ. ಅಣ್ಣ, ನಮ್ ಚಾನಲ್ ನೋಡಿ, ತರ್ಲೆ ನನ್ ಮಕ್ಳು ಅಂತ ಯೂಟ್ಯೂಬ್ ಅಲ್ಲಿ, ಸರಿನಾ? ಸರಿ ಅಣ್ಣ, ಬರ್ತೀನಿ.
ಏಕೆ ಇದು ಆಫೀಸ್ ಹತ್ರ ರೆಡಿ ಇದೆ ಬೋರ್ಡ್.
ಅಣ್ಣ, ಫ್ರೀ ಇದ್ದೀರಾ? ಅಲ್ಲ, ಲೂಡೋ ಆಡೋಣ, ಲೂಡೋ ಗೇಮ್ ಆಡೋಣ.
ಇಲ್ಲ, ಒಂದೇ ಒಂದು ಆಟ,
ಏ ಬನ್ನಿ ಅಣ್ಣ.
ನಂಗೆ ಬರಕಿಲ್ಲಪ್ಪ ಅದು.
ಏ ಒಂದೇ ಒಂದ್ ಆಟ, 50 ಕಟ್ಟಿ ಬೇಗ
ಇಲ್ಲ, ನಂಗೆ ಬರಕಿಲ್ಲ. ಏ
ಬೇಗ ಬೇಗ ಕಟ್ಟಿ ಆಡೋಣ. ಮೂರ್ ಜನ ಹಾಕ್ಬೇಕಣ್ಣ ಈಗ.
ಅಣ್ಣ, ಕಟ್ಟಿ ಬೇಗ.
ಇಲ್ಲ ಇಲ್ಲ ರೀ, ನಮ್ಗೆ
ಏ ಇರಣ ಅಣ್ಣ, 50 ರೂಪಾಯಿ ಕಟ್ಟಿ ಆಡಿ.
ಬರಕಿಲ್ಲ. ಬೇಡ ನೋಡಿ, ಯಾವ್ದು ಆಚಾರ ಇದು?
ಇವಾಗ ನಿಮ್ದೆ ನಿಮ್ದೆ ಅಣ್ಣ, ನಿಮ್ದೆ ಇವಾಗ 50 ರೂಪಾಯಿ ಕಟ್ಟಿ ಬೇಗ.
ಇಲ್ಲ ಇಲ್ಲ, ಆಗಲ್ಲ ಆಗಲ್ಲ ಬಾ, ನಮ್ಗೆ ಬರಕಿಲ್ಲ ಅದು. ಏ ಯಾಕ್ರಿ?
ಅಲ್ಲ, ಗೇಮ್ ಆಡೋಣ ಲೂಡೋ, ಫ್ರೀ ಇಲ್ವಾ?
ಅಲ್ಲ, ನಂಗೆ ಬರಕಿಲ್ಲ, ನಮ್ಗೆ ಬರಕಿಲ್ಲ ಬರಕಿಲ್ಲ
ಏ ಬನ್ನಿ ಅಣ್ಣ.
50 ಅಣ್ಣ, 50 ಅಷ್ಟೇ.
ಏ ನಂದು 100, ನಿಮ್ಮ 100 ಕಟ್ಟಿ, 100 ಕಟ್ಟಿ ಅಣ್ಣ, ಬೇಗ ಕಟ್ಟಿ ಅಣ್ಣ.
ಬರಕಿಲ್ಲಪ್ಪ ನಮ್ಗೆ ಬರಕಿಲ್ಲ ಅಂತ ಏನ್ರಿ ನಿಮ್ದು? ಏ ಹೋಗ್ರಿ ರೀ, ಬೆಳಗ್ಗೆ ಕಸ ನೋಡ್ಕೊಂಡು
ಕಸನ ಎಲ್ಲಿದೆ? ಕಸನ ಎಲ್ಲಿದೆ?
ಕೆಲ್ಸ ನೋಡ್ಕೊಳಕ್ ಬೆಳಗ್ಗೆ.
ಅಲ್ಲ ಅಲ್ಲ, ಲೂಡೋ ಆಡೋಣ ಬಿಡಿ. ಇವಾಗ ನೀವೇ ನೀವೇ ನೀವು ಒತ್ತಿ.
ಏ ಹೋಗ್ರಿ ರೀ,
ಯಾವ್ದು ರೆಡ್ಡಾ ಎಲ್ಲೋನ?
50 ರೂಪಾಯಿ ಅಷ್ಟೇ ಅಣ್ಣ.
ನಮ್ಗೆ ಗೊತ್ತಿಲ್ಲಪ್ಪ ನಾವು ಅದು ಬಗ್ಗೆ
ಅಣ್ಣ ಆಡಿ ಅಣ್ಣ, ಅಣ್ಣ
50
ಆಗಲ್ಲ.
ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಒತ್ತಿ, ಒತ್ತಿ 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 ಬೇಗ ಒತ್ತಿ ಅಣ್ಣ, ಒತ್ತಿ ಅಣ್ಣ.
ಏ ಏನಪ್ಪ ನಿಮ್ದು? ಏನ್ ನಿಮ್ದು? ಏನಂತ ಕೇಳ್ತಾ ಇರೋದು?
ಆಯ್ ಹೊಡೆಗ್ ಬರ್ತಾರೆ
ಯಾಕಣ್ಣ ಹೊಡಿತೀರಾ? ಆಡೋಣ,
ಆಡಕ್ ಬರಕಿಲ್ಲ, ಹೋಗ್ಬೇಕು.
ಅಣ್ಣ.
ಆಟ ತಾನೇ ಕಟ್ಟಿದ್ದು
ಏನ್ ಆಟ ಆಡಕ್ಕೆ? ಏನ್ ಆಟ ಆಡೋದು? ಯಾರು ನೀನು ನನ್ನ ಹತ್ರ ಆಟ ಆಡಕ್ಕೆ?
ಅಣ್ಣ ಲೂಡೋ ಆಡೋಣ ಅಣ್ಣ.
ನೋಡೋಣ.
ಯಾರಿಗೆ ಯಾರಿಗೆ ಅಣ್ಣ?
ಅವ್ರ ನೀವ್ ಆಡಿ, ಬೇರೆ ಬೇರೆ ಬೇಡ.
100 ರೂಪಾಯಿನ ನಿಂದು?
50 ರೂಪಾಯಿ ಅಷ್ಟೇ,
ಹಾ, ನಂದು 100 ರೂಪಾಯಿ ಅಣ್ಣ.
ಏನ್ ಇವಾಗ ನಿಮ್ಗೆ ಏನ್ ರಾಮಾಯಣ ಇವಾಗ?
ಆಡ ಅಣ್ಣ ಗೇಮ್ ಅಣ್ಣ, ಆಡೋಣ ಅಣ್ಣ.
ಅಲ್ಲ, ಏನಂತ ಇವಾಗ ನಿಮ್ಗೆ?
ಅಣ್ಣ ಇವಾಗ ನಿಮ್ದೇ ಹಾಕಿ ಅಣ್ಣ, ಹಾಕಿ ಅಣ್ಣ.
50 ಅಷ್ಟೇ ಅಣ್ಣ.
ಏಯ್
ಏ
ಹೊಡ್ಬಿಡ್ತೀನಿ ಇವಾಗ, ಹೋಗ್ರ.
ಅಲ್ಲ, ಇದು ನೀವೇ ನೀವೇ
ಅಣ್ಣ ಅರ್ಥ ಮಾಡ್ಕೊಳ್ಳಿ ಅಣ್ಣ.
ಲೂಡೋ ಆಡ್ಬೇಕ, ಗೇಮ್ ಆಡ್ಬೇಕಂತ ನಮ್ಮ ಮಕ್ಕಳು.
ಲೂಡೋ ಲೂಡೋ ಆಡಿ ಅಣ್ಣ. ಅಣ್ಣ ಆಡಿ ಅಣ್ಣ ಬೇಗ. 50 ರೂಪಾಯಿ ಕಟ್ಟವ್ರೆ, ನೀವ್ ಆಡ್ತೀರಣ್ಣ?
ಇವ್ರು ಆಡ್ತಾರ ಕೇಳು.
4 ಜನ ಆಗ್ಬೋದು ನೋಡು, 1 2 3 4.
4 ಜನ ಆಡ್ಬೋದು.
ಆಟೋದವ್ರಿಗೆ ಬೆಳಗ್ಗೆ ಬೆಳಗ್ಗೆ ಯಾಕೆ ಹಿಂಸೆ ಕೊಡ್ತೀರಾ ಪಾಪ?
ಹೌದಾ ಹೌದಾ?
ಆಟೋದವ್ರು ಹೋಗ್ಲಿ ಬಿಡಿ, ಯಾಕೆ ಹಿಂಸೆ ಕೊಡ್ತಾ ನೀವು?
ನಿಮ್ಗೆ ಲೂಡೋ ಆಡುವಾಗ 55
ನಾವೇನು ಕಾಡೋಣ ನಿಮ್ಮ ಹತ್ರ?
ಏಯ್
ಕಟ್ಟವ್ರೆ.
50 ಅಷ್ಟೇ, 50.
ಸರಿ ಆಯ್ತು, ಬರ್ಲಿ ಇಲ್ಲಿ.
ಬನ್ನಿ ಅಣ್ಣ ಅಲ್ಲಿ, ಬನ್ನಿ ಅಣ್ಣ, ಕ್ಯಾಮ್ರಾ
ನಾವ್ ತಮಾಷೆ ಮಾಡಿದ್, ಬನ್ನಿ ಅಣ್ಣ. ಇಲ್ಲಿ ಬನ್ನಿ, ಅಲ್ಲಿ ಕ್ಯಾಮ್ರಾ ಇದೆ, ನಮ್ ಯೂಟ್ಯೂಬ್ ಚಾನಲ್ ಅಣ್ಣ.
ಹೋಗಪ್ಪ ನೀನು.
ಸಾರಿ ಅಣ್ಣ.
ಒಂದ್ ನಾಯಿ ಬನ್ನಿ ಅಣ್ಣ ಅಲ್ಲಿ.
ಅಣ್ಣ ನಮ್ ಯೂಟ್ಯೂಬ್ ಚಾನಲ್ ಅಣ್ಣ.
ಪ್ಲೀಸ್ ಪ್ಲೀಸ್ ಸಾರಿ ಅಣ್ಣ.
2 ನಿಮಿಷ 2 ನಿಮಿಷ ನಿಮ್ಗೆ ಬೇಜಾರ್ ಮಾಡಿಸಿ ದಯವಿಟ್ಟು ಕ್ಷಮಿಸಿ. ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಒಂದ್ಸರಿ ಹಾಯ್ ಮಾಡ್ಬಿಡಿ ಅಣ್ಣ.
ಇದ್ರಲ್ಲ ಅದಕ್ಕೆ.
ಅಣ್ಣ ಒಂದು ಹಾಯ್ ಮಾಡ್ಬಿಡಿ.
ಮಾಡಕ್ ಆಡಕ್ ಬರಕಿಲ್ಲ.
ಇಲ್ಲ ಲೂಡೋ ಆಡಿ, ಲೂಡೋ ಗೇಮ್ ಆಡಿ ಅಂದ್ರೆ ಕೋಪ ಮಾಡ್ತಾರೆ.
ಸರಿ ಸಾರಿ ಅಣ್ಣ.
ಸಾರಿ ಅಣ್ಣ. ಅಣ್ಣ ಲೂಡೋ ಕೋಪ.
ಕೊಕ್ಕೊ ಕೋಳಿಯೇ.
ಬಾಬಾ ಅಣ್ಣ ಆಡ್ತಾರೆ. ಅಣ್ಣ ಫ್ರೀ ಇದೀರ ಅಣ್ಣ?
ಇಲ್ಲ ಅಣ್ಣ.
ಅಣ್ಣ ಬನ್ನಿ ಅಣ್ಣ, ಲೂಡೋ ಆಡೋಣ. ಅಣ್ಣ ಈ ಕಡೆ ಬಂದ್ಬಿಡು ಅಣ್ಣ. 50 ಕಟ್ಟಿ.
ಅಣ್ಣ ಅಣ್ಣ ಎಲ್ಲಾರ್ಗು ಓದ್ನೆ ಕೂಡ ನನ್ಗೆ ಕೊಡಬೇಡ, ಕೈ ಕೆಮ್ಗಿದ್ದೀನಿ ಬಿಟ್ಬಿಡು, ಅಷ್ಟೇ ಕೂತವ್ರೆ ಪಾಪ.
ಹಾ
ಅವ್ನ ಯಾವನೋ ಓಡ್ಸಿದ್ರಿ, ನಾನು ಟೀ ಕುಡ್ಕೊಂಡ್ ಬರೋದು ತಿರ್ಗಾ ಬರ್ತಿಲ್ಲ.
ನೀವು ಇದೇ ಜಾಗದಲ್ಲಿ ಹಾಕಿದ್ರೆ
ಇದೇ ತೆಗ್ದು ಹಾಕದೆ ಯಾವಾಗ
ಸೆಟಪ್ ಹಾಕ್ಬಿಟ್ಟಿದೀವಲ್ಲ ನಾವು, ಇಲ್ಲೇ ಹೊಡಿಬೇಕು ಅಂತ.
ಇಲ್ಲಿಂದ ಬೆಲಂದು ಕಡೆ ಸಿಗದೆ ಬೆಲಂದು ಕಡೆ ಹೋಗ್ಬಿಡ್ತೀನಿ.
ಈಗ ಬಲ್ಲೆ ಗೋಲ್ ಕೊಟ್ಟಿದ್ ನಮ್ನೆ ನೀವು. ಅಣ್ಣನ್ ಫೈನಲಿ ಗೊತ್ತಾಗಿದೆ ನಮ್ಮ ರೋದ್ನೆ ಕೊಡಬೇಡಿ ನಮ್.
ಇದೆ ನೋಡಿ ಕ್ಯಾಮ್ರಾ,
ಅಲ್ವಣ ಅಲ್ಲಿ ನೋಡಿ ಕ್ಯಾಮ್ರಾ.
ಏನಿಲ್ಲ ಅಲ್ಲಿ.
ಇದೆ ನೋಡಿ ಅಣ್ಣ ಬ್ಯಾಗಲ್ಲಿ.
ಹ್ಞೂ ಅಣ್ಣ, ಬ್ಯಾಗಲ್ಲಿ ಇದೆ ನೋಡಿ, ಕಾಣಿಸ್ತಾ? ಒಂದ್ ಹ್ಯಾಂಗ್ ನೋಡಿ ಅಣ್ಣ. ಅಣ್ಣ ಫ್ರೀ ಇದ್ದೀರಾ? ಹಾ ಬನ್ನಿ ಲೂಡೋ ಆಡೋಣ. ಲೂಡೋ ಬನ್ನಿ ಅಣ್ಣ, 50 ರೂಪಾಯಿ ಕಟ್ಟಿ.
ಒಂದೇ ಒಂದು ಗೇಮು. ನಾನೇ
ಏ ಬನ್ನಿ ಅಣ್ಣ, 50 ರೂಪಾಯಿ ಅಷ್ಟೇ ಕಟ್ಬಿಡಿ. ಏ ಆ ಕಡೆ ಬಾ, ಬನ್ನಿ.
ಇಂಟ್ರೆಸ್ಟ್ ಇಲ್ಲ ಅಣ್ಣ.
ಮೂರ್ ಜನ ಹಾಕಿದೀನಿ ಅಣ್ಣ, ಪ್ಲೀಸ್ ಅಣ್ಣ.
ಇಲ್ಲ ಅಣ್ಣ, ಇಲ್ಲ ಅಣ್ಣ.
ಮೂರ್ ಜನ ಅಣ್ಣ, ನಾನು ಆಲ್ರೆಡಿ ಕಟ್ಬಿಟ್ಟಿದ್ದೀನಿ 50 ರೂಪಾಯಿ.
ಅಣ್ಣ ನೀವು ಆಡ್ಬಿಡಿ. 50 ರೂಪಾಯಿ ನಾನ್ ಸೋತಿರೋದು, ಅದಕ್ಕೆ ನಾವ್ ಇವ್ರನ್ನ ಇವಾಗ ನಾವ್ ಇವ್ರ ಹತ್ರ ಆಡ್ಬಿಟ್ಟು ಇವ್ರ ಹತ್ರ
ನಾನೀಗ 50 ರೂಪಾಯಿ ಗೆದ್ದೀನಿ ಅಂತಾನೆ ಇವ್ರ ಹತ್ರ ಗೆಲ್ಬೇಕು ನಾನು.
ಅಯ್ಯೋ ನಾನು ಬರಲ್ಲ ಅಣ್ಣ.
ಅಣ್ಣ
ಅಣ್ಣ ಇಂಟ್ರೆಸ್ಟ್.
ಅಣ್ಣ ಒಂದೇ ಒಂದ್ ಗೇಮ್
ಅಣ್ಣ ನೀವು ಪ್ಲೀಸ್ ಬನ್ನಿ.
ಏ ಇಲ್ಲ
ಅಣ್ಣ, ಒಂದೇ ಒಂದ್ ಗೇಮ್
ಇವಾಗ ನಿಮ್ದೇ ಹೊಡೀರಿ
ಅಣ್ಣ, ಹೋಗೋಣ.
ಅಣ್ಣ, ಆಡಿ ಆಡಿ.
ಹೊಡೀರಿ.
ಏ ಅಣ್ಣ ಬರಲ್ಲ ಅಣ್ಣ,
ನೀನ್ ಯಾವ ಕಲರ್? ಬ್ಲೂನಾ?
ಹಾ ಬ್ಲೂ ಬ್ಲೂ,
ಅಣ್ಣ ನೀವು ಇರಿ ಇರಿ
ಯಾರಿಗೂ ಬರಲ್ಲ.
ನೀವು ಗ್ರೀನ್ ಆಡಿ ಅಣ್ಣ, ನೀವು ಗ್ರೀನ್ ಹಾಕಿದೀರಾ,
ಇರಿ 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 ಇರಿ
ಏ
ಗ್ರೀನ್ ಆಡಿ.
ಹೋಗ್ಬೇಡಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಅಣ್ಣ ನಾವು ಬರಲ್ಲ ಅಣ್ಣ. ಏ ಅಣ್ಣ ಬಿಡೋಣ ಅಣ್ಣ, ಬಿಡೋಣ ಬೇಡ.
ನೀವು ಇವಾಗ ನಿಮ್ದೇ ಬೇಗ ಟೈಮ್ ಆಗುತ್ತೆ.
ಏ ಅಣ್ಣ ಬರಲ್ಲ ಅಂತ ಹೇಳ್ತಾ ಇಲ್ವಾ, ಬೇಡ ಬಿಡಿ.
ಅಯ್ಯ ಲೂಡೋ ಆಡಕ್ಕೇನು, ನೀವು ಫ್ರೀ ಇದೀರಾ ತಾನೆ ಅಣ್ಣ?
ಬರಲ್ಲ ಅಣ್ಣ, ನಮ್ಗೆ ಅಣ್ಣ ನನ್ಗೆ ಇಂಟ್ರೆಸ್ಟ್ ಇಲ್ಲ ಬಿಡೋಣ ನಾವು.
ನೀವು ಒಂದ್ ಸರಿ ಒತ್ಬಿಡಿ, 50 ರೂಪಾಯಿ ಕಟ್ಟಿ ಬೇಗ.
ಹಾ ಅಣ್ಣ ಬಿಡಲ್ಲ, ಬರಲ್ಲ. ನಾ ಕಟ್ಟೋದು ಇಲ್ಲ, ನಾ ಬರೋದು ಇಲ್ಲ ಬಿಡಿ.
ಅಯ್ಯೋ ಏನಕ್ಕೆ ಹಿಂಗ್ ಮಾಡ್ತಿದ್ದೀರಾ?
ನಾ ಬರಲ್ಲ ಅಂತ ಹೇಳ್ತಾ ಇಲ್ವಲ್ಲ, ಬಿಡ್ರಿ.
ನೋಡಿ ಅವ್ನ ಒಂದ್ ಸಮಾಧಿ ಮೇಲೆ ಹತ್ಬಿಟ್ಟು ಹೋಗ್ಬೇಕು ನೀವು, ಒಂದ್ ಸಮಾಧಿ ಮೇಲೆ ಹತ್ಬಿಟ್ಟು ಹೋಗ್ಬೇಕು ನೀವು. ಇಲ್ಲಿ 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 ಇಲ್ಲಿ
ನಾವೆಂತಕ್ಕೆ?
ಒಂದೇ ಒಂದ್ ಗೇಮ್,
ಏ ಹೋಗ್ರಿ ರೀ, ಏ ಹೋಗ್ರಿ ರೀ, ಬರಲ್ಲ ಬರಲ್ಲ ಅಣ್ಣ ಅಂತ ಹೇಳ್ತಾ ಇಲ್ವಾ?
ಇಲ್ಲ ಅಲ್ಲೇ ಒಂದ್ಸರಿ ಹೊಡೆದ್ಬಿಡಿ, ಒಂದ್ಸರಿ ಹೊಡೆದ್ಬಿಡಿ, ಒಂದ್ಸರಿ ಅಣ್ಣ ಪ್ಲೀಸ್ ಅಣ್ಣ.
ಒಂದ್ ಗೇಮ್ ಅಣ್ಣ.
ಏ ಬರಲ್ಲ ಬಿಡೋಣ.
ನೀವ್ ಹಿಂಗ್ ಬಂದ್ಬಿಡು, ಇಲ್ಲಿ ಬಂದ್ಬಿಡು, ಇವ್ರು ಬಿಡು. ಅಲ್ಲ ಅಲ್ಲ ಒತ್ಬಿಡಿ ಒಂದ್ಸರಿ.
ಏ ಹೇಳೋದು ಅರ್ಥ ಆಗಲ್ವಾ? ಹೋಗ್ರಿ ರೀ ಸುಮ್ಮನೆ ಅಂತ ಬಾಡಿಗೆ ಅಂತ ನಮ್ ಕಷ್ಟ ನಮ್ಗೆ ಇದೀವಿ ಅಂತ ಹೇಳಿ ಅಂದ್ರೆ ನಿಮ್ದು ಒಂದು.
ಇದು ಒಂದ್ಸರಿ 50 ರೂಪಾಯಿ,
ನಾ ಬರಲ್ಲ ಅಂತ ಹೇಳ್ತಾ ಇಲ್ವಾ? ಹೋಗ್ರಿ. 50 ಇಲ್ಲ ಏನಿಲ್ಲ, ಹೋಗ್ರಿ.
50 ರೂಪಾಯಿ ಕಟ್ಬಿಡಿ ಒಂದೇ ಒಂದ್ಸರಿ ಪ್ಲೀಸ್.
ಇಲ್ಲ ಹೋಗ್ರಿ ಸುಮ್ನೆ, ಹೋಗ್ರಣ
ಏನ್ ಅರ್ಥನೇ ಮಾಡ್ಕೊಳ್ಳಲ್ಲ, ಈ ಕಡೆ ಬಂದ್ಬಿಡಿ ಅಣ್ಣ.
ಸುಮ್ನೆ ಬಿಡೋಣ.
ನೀವು ಒಂದ್ಸರಿ ಒತ್ಬಿಡಿ.
ಏ ಬಿಡ್ರಿ ಸುಮ್ನೆ,
ಅಣ್ಣ ಗೇಮ್ ಮಾಡಕ್ ಯಾರಾದ್ರೂ ಕೋಲ
ಏ ಗೇಮ್ ಆಗ್ಬೇಕು,
ಬರಲ್ಲ ಬಿಡೋಣ,
ಕೊಡ್ತಾರಾ?
ಗೇಮ್. ಅಣ್ಣ ಅಣ್ಣ ನಿಂತ್ಕೊಳ್ಳಿ ಅಣ್ಣ.
ಬರಲ್ಲ ಅಣ್ಣ.
ಬನ್ನಿ ಅಣ್ಣ, ಹೋಗ್ಲಿ.